ಸ್ನೇಹಿತರೆ, ಎಷ್ಟೇ ಯುಗಗಳು ಗತಿಸಿದರೂ ನಮ್ಮಲ್ಲಿನ ಕೆಲವೊಂದು ನಂಬಿಕೆಗಳು ಮಾತ್ರ ಎಂದಿಗೂ ಮರೆಯಾಗುವುದಿಲ್ಲ. ಅದರಲ್ಲೂ ಆಚಾರ ವಿಚಾರದ ವಿಷಯಕ್ಕೆ ಬಂದ್ರಂತೂ ಜನ ಚಾಚೂ ತಪ್ಪದೆ ಪಾಲಿಸ್ತಾರೆ. ಬಳೆಗಳನ್ನು ತೊಡದಿರುವ ಮಹಿಳೆಯರಿಲ್ಲ. ಹೆಣ್ಮಕ್ಕಳಿಗೆ ಬಳೆಗಳೇ ಆಭರಣ, ಬಳೆಗಳೇ ಸಿಂಗಾರ. ಬಳೆಗಳು ಕೇವಲ ಅಲಂಕಾರಿಕ ಆಭರಣಗಳು ಮಾತ್ರವಲ್ಲ, ಬಳೆಗಳ ಹಿಂದೆಯೂ ಪೌರಾಣಿಕವಾದ ಕಥೆಗಳಿವೆ. ಬಳೆಗಳಿಂದ ಬದುಕನ್ನೇ ಬದಲಿಸುವ ಶಕ್ತಿ ಇದೆ. ಮಹಾಲಕ್ಷ್ಮಿಯನ್ನು ಆಹ್ವಾನಿಸುವ ಬಳೆಗಳು ನಿಮ್ಮ ಅದೃಷ್ಟವನ್ನೇ ಬದಲಿಸಬಲ್ಲವು. ಹಾಗಾದ್ರೆ ಬಳೆಗಳ ಮಹತ್ವವೇನು, ಯಾವ ಯಾವ ಬಣ್ಣದ ಬಳೆಗಳಿಗೆ ಯಾವ ಯಾವ ಶಕ್ತಿ ಇದೆ ಅನ್ನೋದನ್ನು ತಿಳಿಸಿಕೊಡ್ತೀವಿ ಈ ಸ್ಟೋರಿ ಮೂಲಕ. ಸ್ಟೋರಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. ಮಹಿಳೆಯರು ಕೈಗೆ ಬಳೆ, ಕಾಲಿಗೆ ಗೆಜ್ಜೆ, ಕಾಲ್ಬೆರಳಿಗೆ ಉಂಗುರ, ಕಿವಿಗೆ ಓಲೆ, ಮೂಗಿಗೆ ನತ್ತು ಇವುಗಳನ್ನೆಲ್ಲ ಧರಿಸುವುದು ಕೇವಲ ಅಲಂಕಾರಕ್ಕಷ್ಟೇ ಅಲ್ಲ, ಇವುಗಳ ಹಿಂದೆಯೂ ಒಂದೊಂದು ಶಕ್ತಿ ಇದೆ. ಮನೆಯ ಏಳ್ಗೆಯ ದೈವಿಕ ಗುಣಗಳಿವೆ ಇದರಲ್ಲಿ. ಅಷ್ಟೇ ಅಲ್ಲ, ಶರೀರಶಾಸ್ತ್ರ, ಆರೋಗ್ಯ ಹಾಗೂ ಮಾನಸಿಕ ಸಂಬಂಧಕ್ಕೂ ಒಂದಕ್ಕೊಂದು ಬೆಸೆದುಕೊಂಡಿವೆ ಈ ಆಭರಣಗಳು. ಭಾರತೀಯ ಸಂಸ್ಕೃತಿಯಲ್ಲಿ ಬಳೆಗಳಿಗೆ ಮಹತ್ತರವಾದ ಸ್ಥಾನಮಾನವಿದೆ. ಹೆಣ್ಣು ಮಕ್ಕಳಿಗೆ ಬಳೆಗಳೆಂದರೆ ವಿಶೇಷವಾದ ಒಲವು. ಹಾಗೆಯೇ ಬಳೆಗಳನ್ನು ತೊಟ್ಟ ಚಂದ್ರಿಕೆಯರನ್ನು ಕಂಡರೆ ಗಂಡಸರಿಗೂ ಗೌರವ. ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಬಣ್ಣದ ಬಳೆಯು ಒಂದೊಂದು ಅರ್ಥವನ್ನು ನೀಡುತ್ತೆ. ತನ್ನದೇ ಆದ ಗುಣಗಳನ್ನು ಹೊಂದಿದೆ ಪ್ರತಿಯೊಂದು ಬಳೆ ಕೂಡ. ಕೆಂಪು ಬಣ್ಣದ ಬಳೆ ತೊಡುವುದರಿಂದ ಶಕ್ತಿ ಮತ್ತು ಉತ್ಸಾಹ ವೃದ್ಧಿಸುತ್ತಂತೆ. ನೀಲಿ ಬಣ್ಣದ ಬಳೆ ಬುದ್ಧಿವಂತಿಕೆಯನ್ನು ಪ್ರತಿಪಾದಿಸುತ್ತದೆ. ನೇರಳೆ ಬಣ್ಣ ಸ್ವಾತಂತ್ರ್ಯ, ಹಸಿರು ಬಣ್ಣ ಅದೃಷ್ಟ, ಹಳದಿ ಬಣ್ಣ ಸಂತೋಷ, ಕೇಸರಿ ಬಣ್ಣ ಯಶಸ್ಸು, ಕಪ್ಪು ಮತ್ತು ಬಿಳಿ ಬಣ್ಣ ಬಲ ಹಾಗೂ ಹೊಸ ಶಕೆಯ ಅರ್ಥವನ್ನ ನೀಡುತ್ತಂತೆ. ಅಷ್ಟೇ ಅಲ್ಲ, ಚಿನ್ನದ ಬಳೆಯನ್ನು ಧರಿಸುವುದರಿಂದ ಸಂಪತ್ತಿನ ಸುಯೋಗ ಮತ್ತು ಏಳಿಗೆ ಲಭಿಸುತ್ತಿದೆ ಅನ್ನುವ ನಂಬಿಕೆ ಇದೆ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಬಳೆಗಳನ್ನು ತೊಡುವುದನ್ನೇ ನಿಲ್ಲಿಸಿದ್ದಾರೆ ಕೆಲವರು. ಮಾಡರ್ನ್ ಯುಗದ ಹಿಂದೆ ಬಿದ್ದು ಬಳೆ ಹಾಕುವವರೇ ಅಪರೂಪದಂತಾಗಿದೆ. ಯಾವುದೋ ಹಬ್ಬ ಹರಿದಿನ ಅಥವಾ ಮದುವೆಯಲ್ಲಿ ನೆಪಕ್ಕೆರಡು ಅನ್ನೋ ರೀತಿ ಬಳೆಗಳನ್ನು ಹಾಕಿರ್ತಾರೆ. ನೀವು ಹಾಕುವ ಬಳೆಗಳು ನಿಮ್ಮ ಅದೃಷ್ಟವನ್ನು ಕರೆತರುತ್ತದೆ ಅನ್ನೋದನ್ನ ಎಷ್ಟೋ ಜನ ಮರೆತಿರ್ತಾರೆ. ಮಹಿಳೆಯರು ತೊಡುವ ಬಳೆಗಳಿಗೆ ಚಂದ್ರನೊಂದಿಗೆ ಹಾಗೂ ಶುಕ್ರನೊಂದಿಗೆ ನೇರವಾದ ಸಂಬಂಧವಿದೆ. ಬಳೆಗಳು ಹಾಗೂ ಅವುಗಳ ಬಣ್ಣ ನಮ್ಮ ಜೀವನದ ಮೇಲೆ ಪ್ರಭಾವವನ್ನು ಬೀರುತ್ತದೆ. ವಾರಕ್ಕೆರಡು ದಿನವಾದರೂ ಹೆಣ್ಮಕ್ಕಳು ಬಳೆಗಳನ್ನು ಹಾಕಬೇಕಂತೆ. ಸೋಮವಾರ ಮತ್ತು ಬುಧವಾರ ತಪ್ಪದೇ ಬಳೆಗಳನ್ನು ಧರಿಸುವುದರಿಂದ ಲಕ್ಷ್ಮೀ ದೇವಿಯು ಸಂಪನ್ನಳಾಗ್ತಾಳಂತೆ. ಈ ಎರಡು ದಿನ ಮನೆಯಲ್ಲಿ ಬಳೆಗಳ ಸದ್ದು ಕೇಳಿಸ್ತಿದ್ದರೆ ಮನೆಯಲ್ಲಿ ಸುಖಶಾಂತಿ ನೆಮ್ಮದಿ ನೆಲೆಸಿರುತ್ತೆ. ಬಳೆಗಳನ್ನು ಧರಿಸುವಾಗ ಕೇವಲ ಚಿನ್ನದ ಬಳೆಗಳನ್ನು ಮಾತ್ರ ಧರಿಸಬಾರದು. ಚಿನ್ನದ ಬಳೆಗಳ ಜೊತೆಗೆ ಗಾಜಿನ ಬಳೆಯನ್ನು ಹಾಕಿಕೊಳ್ಳಬೇಕು. ಮಹಿಳೆಯರ ಕೈಗಳಲ್ಲಿ ಸದ್ದು ಮಾಡುವ ಬಂಗಾರ ಹಾಗೂ ಗಾಜಿನ ಬಳೆಗಳು ಶುಭವಾದ ಶಕುನವನ್ನು ನೀಡುತ್ತವೆ. ಬಳೆಗಳನ್ನು ಹಾಕಿಕೊಳ್ಳುವುದಕ್ಕೂ ತೆಗೆಯುವುದಕ್ಕೂ ಕೆಲವೊಂದು ನಿಯಮಗಳಿವೆ. ಬಳೆಗಳನ್ನು ಬದಲಿಸುವಾಗ ಎಲ್ಲ ಬಳೆಗಳನ್ನು ಒಮ್ಮೆಲೆ ತೆಗೆಯಬಾರದು. ಒಂದು ಬಳೆಯನ್ನಾದರೂ ಕೈಯಲ್ಲಿ ಇಟ್ಟುಕೊಳ್ಳಬೇಕು. ಖಾಲಿ ಕೈಗಳು ದಾರಿದ್ರ್ಯದ ಸಂಕೇತವನ್ನು ಸೂಚಿಸುತ್ತವೆ.
ವಿವಾಹಿತ ಮಹಿಳೆಯರು ಕೈಗಳಿಗೆ ಬಳೆಗಳನ್ನು ಹಾಕಿಕೊಳ್ಳುವುದು ಮುತ್ತೈದೆಯ ಸಂಕೇತ. ಪಾಶ್ಚಿಮಾತ್ಯ ಸಂಸ್ಕೃತಿಯಲ್ಲಿ ಮದುವೆಯ ವೇಳೆ ಉಂಗುರ ಧರಿಸುವುದಕ್ಕೆ ಎಷ್ಟು ಮಹತ್ವವಿದೆಯೋ ಅಷ್ಟೇ ಮಹತ್ವ ಭಾರತದ ಮದುವೆ ಮನೆಗಳಲ್ಲಿ ಈ ಮುತ್ತೈದೆತನಕ್ಕಿದೆ. ವಧುವಿನ ಶೃಂಗಾರದಲ್ಲಿ ಆಭರಣಗಳಿಗೆ ವಿಶೇಷವಾದ ಸ್ಥಾನವಿದೆ. ಪುರಾಣದ ಪ್ರಕಾರ ಮಹಿಳೆಯರು ಧರಿಸುವ ಬಳೆಗಳು ಆಕೆಯ ಪತಿಯ ಆಯಸ್ಸನ್ನು ವೃದ್ಧಿಸುತ್ತವಂತೆ. ಬಳೆಗಳಲ್ಲೂ ಹಲವು ಬಗೆಗಳಿವೆ. ಮದುವೆಯಾದ ಮಹಿಳೆಯರು ಎಲ್ಲ ಸಮಯದಲ್ಲೂ ಲೋಹ, ಗಾಜು, ಮೇಣ ಅಥವಾ ಚಿನ್ನದ ಬಳೆಗಳನ್ನು ಧರಿಸುವುದು ತುಂಬ ಒಳ್ಳೆಯದು. ಈ ರೀತಿಯ ಬಳೆಗಳನ್ನು ಧರಿಸುವುದರಿಂದ ಅದೃಷ್ಟ, ಸುಖ, ಸಂಪತ್ತು ಸದಾ ನೆಲೆಸಿರುತ್ತದೆ. ಬಳೆಗಳಲ್ಲಿ ದೈವಿ ಶಕ್ತಿಗಳು ಅಡಗಿವೆ. ಬಳೆಗಳು ಕೇವಲ ಶೃಂಗಾರದ ವಸ್ತುಗಳಲ್ಲ, ಮಹಿಳೆಯರ ರಕ್ಷಣೆಯ ದ್ಯೋತಕಗಳು. ಮಹಿಳೆಯರು ಬಳೆಗಳನ್ನು ತೊಡುವುದರಿಂದ ದುಷ್ಟಶಕ್ತಿಗಳು ಅವರ ಬಳಿ ಸುಳಿಯುವುದಿಲ್ಲವಂತೆ. ಮನೆಯಲ್ಲಿ ಸದಾ ಬಳೆಗಳ ಸದ್ದು ಕೇಳಿಸುವುದರಿಂದ ದೇವಾನುದೇವತೆಗಳ ಅನುಗ್ರಹ ಸದಾ ನಿಮ್ಮ ಮನೆ ಮೇಲಿರುತ್ತದೆ. ಒಂದು ವೇಳೆ ಕೈಯಲ್ಲಿರುವ ಬಳೆಗಳು ಇದ್ದಕ್ಕಿದ್ದಂತೆ ಒಡೆದು ಹೋದರೆ ಅಶುಭ ಎಂದು ನಂಬಲಾಗುತ್ತೆ. ಸುಖ ಸುಮ್ಮನೆ ಬಳೆಗಳು ಒಡೆಯುವುದು ಒಳ್ಳೆಯದಲ್ಲ. ಮಹಿಳೆಯರು ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪ. ಗಾಜಿನ ಬಳೆಗಳ ನಾದವು ಲಕ್ಷ್ಮೀ ದೇವಿಯನ್ನು ಹೆಚ್ಚು ಆಕರ್ಷಿಸುತ್ತದೆ. ಬಳೆಗಳು ಸಹ ನಮ್ಮ ಬದುಕನ್ನು ಬಂಗಾರವನ್ನಾಗಿ ಮಾಡುವ ಶಕ್ತಿ ಹೊಂದಿವೆ. ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸುವಂತಾಗಬೇಕು ಅಂದರೆ ಕೆಂಪು ಅಥವಾ ಹಸಿರು ಬಣ್ಣದ ಬಳೆಗಳನ್ನು ಕೈ ತುಂಬ ಹಾಕಬೇಕು. ಯಾಕೆಂದರೆ ಹಸಿರು ಮತ್ತು ಕೆಂಪು ಬಣ್ಣ ಅಂದರೆ ತಾಯಿ ಲಕ್ಷ್ಮೀ ದೇವಿಗೆ ಬಲು ಪ್ರೀತಿ. ಅಲ್ಲದೆ ಮಣ್ಣಿನಿಂದ ಮಾಡಿದ ಬಳೆಗಳು ಸಹ ಲಕ್ಷ್ಮೀ ದೇವಿಗೆ ಅಚ್ಚುಮೆಚ್ಚು. ನಮ್ಮಲ್ಲಿ ಚಿನ್ನವನ್ನು ಅತ್ಯಂತ ಶುಭವೆಂದು ನಂಬಲಾಗುತ್ತೆ. ಹಸಿರು ಬಣ್ಣವು ಫಲವತ್ತತೆ ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತದೆ. ಹೀಗಾಗಿಯೇ ಮದುವೆಯಲ್ಲಿ ಚಿನ್ನದ ಬಳೆಗಳ ಜೊತೆಗೆ ಹಸಿರು ಬಣ್ಣದ ಗಾಜಿನ ಬಳೆಗಳನ್ನು ಕೂಡ ಹಾಕಿರ್ತಾರೆ. ಸಿಖ್ಖರ ಸಂಪ್ರದಾಯದಲ್ಲಿ ಮದುಮಗಳು ಮದುವೆಯ ದಿನ ಬಳೆಗಳನ್ನು ಹಾಕಿಕೊಂಡರೆ ಹದಿನೈದು ತಿಂಗಳುಗಳವರೆಗೆ ತೆಗೆಯುವಂತಿಲ್ಲ. ಬಳೆಗಳು ವೈಜ್ಞಾನಿಕವಾಗಿಯೂ ಕೆಲವೊಂದಷ್ಟು ಶಕ್ತಿಯನ್ನು ಹೊಂದಿವೆ. ಗಾಜಿನ ಬಳೆಗಳು ದೇಹದ ಉಷ್ಣತೆಯನ್ನು ಕಾಪಾಡಲು ಸಹಕರಿಸುತ್ತವೆ. ಚರ್ಮದೊಂದಿಗೆ ಪ್ರತಿದಿನ ಒಡನಾಡುವುದರಿಂದ ಚರ್ಮದ ಕಾಂತಿಯೂ ಸಹ ಹೆಚ್ಚುತ್ತದಂತೆ. ಸೀಮಂತದ ವೇಳೆ ಪ್ರತಿ ಮಹಿಳೆಯರಿಗೂ ಬಳೆಶಾಸ್ತ್ರ ಮಾಡಿಯೇ ಮಾಡ್ತಾರೆ. ಇದರ ಹಿಂದೆಯೂ ಒಂದು ಕಾರಣವಿದೆ. ಬಳೆಯ ಸದ್ದುಗಳು ಮಕ್ಕಳಿಗೆ ಜೋಕಾಲಿ ಇದ್ದಂತೆ, ಅಲ್ಲದೆ ಯಾವುದೇ ಕೆಟ್ಟ ಶಕ್ತಿಗಳಿದ್ದರೂ ಅದನ್ನು ತಡೆದು ನಿಲ್ಲಿಸುತ್ತವಂತೆ. ಹಿಂದೆಲ್ಲ ಕೈ ತುಂಬ ಬಳೆ, ಮುಡಿ ತುಂಬ ಹೂವು, ಕಾಲಲ್ಲಿ ಗೆಜ್ಜೆ, ಹಣೆ ತುಂಬ ಕುಂಕುಮವಿಟ್ಟು ಹೆಣ್ಣು ಬಂದರೂ ಅದೊಂದು ಸಂಭ್ರಮ. ಆದ್ರೀಗ ಆಧುನಿಕತೆಯ ಹೆಸರಲ್ಲಿ ಎಲ್ಲವೂ ಬದಲಾಗಿದೆ. ಕೈ ತುಂಬ ಬಳೆ ಹಾಕಿದರೆ ಓಬಿರಾಯನ ಕಾಲದವರು ಅಂತ ಗೇಲಿ ಮಾಡ್ತಾರೆ ತುಂಬ ಜನ. ಇದೇನೇ ಇರಲಿ, ಬಳೆಗಳ ಹಿಂದೆ ವಿಶೇಷ ಶಕ್ತಿ ಇರುವುದಂತೂ ಸುಳ್ಳಲ್ಲ. ಡಿಯರ್ ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.